ಬೆಂಗಳೂರಿನಲ್ಲಿಂದು ಆಯೋಜಿಸಲಾದ ಸುಶಾಸನ ದಿನ ಹಾಗೂ ನೂತನ ಕಾರ್ಮಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತೈದು ಕುರಿತ ವಿಚಾರ ಸಂಕಿರಣದಲ್ಲಿ ಕೇಂದ್ರ ಉದ್ಯೋಗ ಹಾಗೂ ಕಾರ್ಮಿಕ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಅವರು, ಕಾರ್ಮಿಕರಿಗೆ ನ್ಯಾಯಯುತ ವೇತನ, ಕರ್ತವ್ಯ ಸ್ಥಳದಲ್ಲಿ ಸುರಕ್ಷತೆ ಕಲ್ಪಿಸುವುದು ಸರ್ಕಾರದ ಆದ್ಯತೆಯಾಗಿದ್ದು, ದೇಶವನ್ನು ಸ್ವಾವಲಂಬಿ ಭಾರತವನ್ನಾಗಿಸುವ ನಿಟ್ಟಿನಲ್ಲಿ ಇವು ಪೂರಕವಾಗಿವೆ ಎಂದರು. ನೂತನ ಕಾರ್ಮಿಕ ಸಂಹಿತೆಗಳ ಪರಿಣಾಮಕಾರಿ ಅನುಷ್ಠಾನಕ್ಕೆ ರಾಜ್ಯ ಸರ್ಕಾರಗಳು ಕೈಜೋಡಿಸಬೇಕು. ಹೊಸ ಕಾರ್ಮಿಕ ಸಂಹಿತೆ ಜಾರಿಗೂ ಮುನ್ನ ಈ ಕುರಿತು ಎಲ್ಲ ರಾಜ್ಯಗಳೊಂದಿಗೆ ಕಾರ್ಮಿಕ ಇಲಾಖೆ ಹಿರಿಯ ಅಧಿಕಾರಿಗಳ ಜತೆ ಸಾಕಷ್ಟು ಬಾರಿ ಚರ್ಚೆ ನಡೆಸಲಾಗಿದೆ ಎಂದರು.
ಆಗಿ ನೀವು ಇದರ ಬಗ್ಗೆನೆ ಯಾರಾದ್ರೂ ಯಾವುದೋ ವೇಜ್ ಕೋಡ್ ಬಂದ್ರೆ ಬಗ್ಗೆ ಬಂದ್ರೆ ಈ ಜಾಯಿಂಟ್ ಸೆಕ್ರೆಟರಿಗೆ ನೀವು ಭೇಟಿ ಮಾಡಬೇಕು. ಇದರ ಮೂಲಕ ಆ ಏನೋ ಸಮಸ್ಯೆ ಇದೆ, ಏನು ಡೌಟ್ಸ್ ಇದೆ, ಇದನ್ನು ನೀವು ಬಗೆಹರಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ನಾವು ಆ, ಹೇಳಿದ್ವಿ. ಅದಕ್ಕಾಗಿ ಈ ನಾಲ್ಕು ಜನ ಜಾಯಿಂಟ್ ಸೆಕ್ರೆಟರೀಸ್ ಬೇರೆ ಬೇರೆ ಸಂದರ್ಭದಲ್ಲಿ ಯಾರೇ ಆಫೀಸರ್ಸ್ ಬರ್ಲಿ, ಯಾರೇ ಟ್ರೇಡ್ ಯೂನಿಯನ್ಸ್ ಬರ್ಲಿ, ಯಾರೇ ಎಂಪ್ಲಾಯಿ ಬರ್ಲಿ, ಯಾರೇ ಎಂಪ್ಲಾಯರ್ಸ್ ಬರ್ಲಿ, ಅಥವಾ ಯಾವುದೇ ಆರ್ಗನೈಸೇಷನ್ ಬರ್ಲಿ, ಅವರಿಗೆ ಬೇಕಾದಂತ ಮಾಹಿತಿಯನ್ನು ಕೊಡುವಂತದನ್ನ ಈ ನಾಲ್ಕು ಜನ ಜಾಯಿಂಟ್ ಸೆಕ್ರೆಟರೀಸ್ ಮಾಡ್ತಾ ಇದ್ರು. ನಾಲ್ಕು ಆ ಕೋಡ್ಗಳ ಬಗ್ಗೆ. ಇದೆಲ್ಲ ಆದ ಮೇಲೆ ಕೂಡ ಅವರಿಗೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನು ಮಾಡಿದ್ವಿ. ಹೇಗೆ ನಾವು ಹಳೆಯ ಕೋಡ್ಗಳನ್ನ ದೇಶದಲ್ಲಿ ತೆಗಿಬೇಕು ಮತ್ತು ಯಾಕೆ ಹೊಸ ಕೋಡ್ಗಳ ಅಗತ್ಯ ಇದೆ ಅನ್ನುವಂಥದ್ದನ್ನ ನಾವು ಪ್ರಯತ್ನ ಮಾಡಿದ್ವಿ. ಸಹಜವಾಗಿ ಇಷ್ಟೊಂದು ದೊಡ್ಡ ದೇಶದಲ್ಲಿ ವೆರೈಟಿ ಆಫ್ ಜನ ಇದ್ದಾರೆ, ವೆರೈಟೀಸ್ ಆಫ್ ಟ್ರೇಡ್ ಯೂನಿಯನ್ಸ್ ಇದ್ದಾರೆ, ವೆರೈಟೀಸ್ ಆಫ್ ಲೇಬರರ್ಸ್ ಇದ್ದಾರೆ. ಮತ್ತು ಇದಕ್ಕೆ ಬರುವ ದಿನಗಳಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನ್ಯಾಷನಲ್ ಸೆಕ್ಯೂರಿಟಿ ಬೋರ್ಡ್ ಅನ್ನು ಮಾಡ್ತೀವಿ, ನ್ಯಾಷನಲ್ ಸೆಕ್ಯೂರಿಟಿ ಫಂಡ್ ಅನ್ನು ಮಾಡ್ತೀವಿ ಮತ್ತು ಎಲ್ಲಾ ರಾಜ್ಯಗಳು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಫಾರ್ಟಿ ಫೈವ್ ಡೇಸ್ಗೆ ನಿಮ್ಮೆಲ್ಲರಿಗೂ ಸಲಹೆ ಕೊಡಕ್ಕೆ ನಾವು ಬಿಟ್ಟಿದ್ದೀವಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. Forty five days public consultation ಇದರಲ್ಲಿ ಇದೆ. You can give your suggestions.
Seven. The work
I C M A I the Institute of Cost Accounts of India ಅಧ್ಯಕ್ಷ ಶ್ರೀನಿವಾಸ್ ಪ್ರಸಾದ್, ಕಾರ್ಮಿಕರ ಹಕ್ಕು ಬಲಪಡಿಸಿ ಉದ್ಯಮಗಳ ಸಮರ್ಥತೆ ಹೆಚ್ಚಿಸುವುದು ಇದರ ಧ್ಯೇಯ ಎಂದು ತಿಳಿಸಿದರು.
of employment. The new labor codes respond to this new reality by extending protections to the gig platform and unorganized workers, ensuring universal coverage of minimum wages, strengthening safety, health and working conditions, simplifying dispute resolution, and offering flexibility and clear clarity to enterprises, particularly M S M Es.